ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ ಬಾಜು ಮನೆಗೆ ಅಕ್ಕರು ಬಂದಿನ್ರಿ. ಊಟದ ಬಾರ್ಯದಾಗ ಇವತ್ತ ನಾ ಒಂದು ವಿಚಾರ ಮಾತಾಡ್ಬೇಕಂದಿನ್ರಿ. ಊಟ ಬಿಡ್ರಿ, ಈ ಬ್ಯಾಸ್ಗೆಗೆ ಎಲ್ಲಿ ಊಟ ಹೋದತ್ತು, ತಿಂಡಿ ಹೋದತ್ತು, ನೀರು ಕುಡ್ದು ಹೊಟ್ಟೆ ತುಂಬದ್ರಾಗೆ ಹೊತ್ತು ಹೊಲುತ್ತದ. ಎಲ್ಲಿ ಉಣಮಿ ಎಲ್ಲಿ ತಿನ್ನಮಿ ಅಂತ ನೀವೆಲ್ಲ ತಿರ್ಬೇಕು. ನೀವು ತಿಂತೀನಿ ಅಂದ್ರೆ ಭೀ ಈಡಿಯಾಗಳು ಸೋಷಲ್ ಮೀಡಿಯಾ ನಿಮ್ಗೆ ತಿನ್ಲಿಕ್ಕೆ ಬಿಡಲ್ಲ ಬಿಡ್ರಿ. ಮನ್ನ ಕಲ್ಲಂಗಡಿ ತಂತಾರ್ರಿ ನಮ್ಮ ಮನ್ಯಾಗ, ಚಂದಿತ್ತು ಕಲ್ಲಂಗಡಿ ಮತ್ತು ಬೊಕ್ಕಳು ನೀರಿನ ಅಂಶ ಇರ್ತದ. ಬ್ಯಾಸ್ಗೆದಾಗ ಏಟ್ ತಿಂದಡ್ ಚಂದೆ ಅಂತಾರ ನೋಡು ಅಂತ. ಚಂದ ಮನೆ ಮಂದಿಗೆಲ್ಲ ಕಟ್ ಮಾಡಿ ಶಿಸ್ತು ಮಾಡಿ ಜರ ಫ್ರಿಜ್ನಾಗಿಟ್ಟು ತಣ್ಣಗೆ ಮಾಡಿ ಕುಡ್ಬೇಕತ್ತೀನಿ. ಇಡಿಯೋನೇ ಬತ್ರಿ, ಕಲ್ಲಂಗಡಿ ತಿನ್ನೋ ಮುಂಚೆ ಯೋಚನೆ ಮಾಡಿ ಅಂತ. ಇಂಜೆಕ್ಷನ್ ಕೊಟ್ಟು ಕಲ್ಲಂಗಡಿಗೆ ಹಣ ಮಾಡುವ ಥರ ಆತ. ಐ ತಲೆ ಬಡಿ ಅಂದ ಅಪ್. ಹಿಂಗೆಲ್ಲ ಅಂದ್ಮೇಲೆ ಮತ್ತು ಅವು ಪರಗಳಿಗಿಂತವೆಲ್ಲ ತಿನ್ನು ಕುಡ್ಲಕ್ಕ ಹೆಂಗೆ ಮನಸ್ಸು ಬರ್ತಕ್ರು? ನಾವೇ ಅಂತೀವಿ ಹಣ್ಣು ತಿನ್ರಿ, ಹಂಪಲು ತಿನ್ರಿ, ತರಕಾರಿ ತಿನ್ರಿ ಅಂತ. ತರಕಾರಿ ಭೀ ಕೆಮಿಕಲ, ಈ ಕಲ್ಲಂಗಡಿ ಭೀ ಕೆಮಿಕಲ. ಮತ್ತು ನೀನು ನೋಡ್ರ ಮಾವಿನಕಾಯಿ ತಿನ್ನೋ ಮೊದಲು ಇನ್ನೊಮ್ಮೆ ಯೋಚನೆ ಮಾಡಿ ಆತ. ಐ ತಲೆ ಬಡಿಯನ, ಬ್ಯಾಸ್ಗಿದಾಗ ಮಾನ್ಕೆ ಸೀಸನ್ದಾಗ ಮಾನ್ಕೆ ತಿನ್ಲಿಲ್ಲ ಅಂದ್ರೆ ಇನ್ಯಾವಾಗ ತಿನ್ನಬೇಕು? ಈಗ ಯೋಚನೆ ಮಾಡ್ತೇವಂದ್ರ ಮುಂದೆ ಮಳೆಗಾಲದಾಗ ಮಾನ್ಕೆ ಸಿಗ್ತದ ನಮಗ? ಹಾಂ, ಎಂಥ ಮಾತ, ಏನು ಬತ್ತಿದು ಮಂದಿದು ಆತ ನಾ ಪರೇಶಾನಿನೇ ಅಂದ್ರಿ. ಮಳೆ ಬಂದದ ಸುಮ್ಮನೆ ಏನ್ರ ಹೊರಗಿನ ತಿನ್ಬೇಕು ಅನ್ಸತ್ತದತ್ತ. ಗೋಬಿ ಮಂಚೂರಿ ಆರ್ಡರ್ ಮಾಡ್ಬೇಕಂದ್ರ ಗೋಬಿ ಮಂಚೂರಿ ಬ್ಯಾನ್ ಮಾಡಿದ ಗೋರ್ಮೆಂಟ್ ಅಂತ ಬಾತ್ರಿ. ಅದ್ರೊಳಗೆ ಏನೋ ಕೆಮಿಕಲ್ ಕಲರ್ ಹಾಕ್ಲು ಅಂತಾರತ್ತ, ಮತ್ತು ಅದು ತಿಂದು ಮೈಗೆ ಒಳ್ಳೇದಲ್ಲ, ದೊಡ್ಡ ದೊಡ್ಡ ಬ್ಯಾನಿ ಬರ್ತದ ನೋಡ್ರಿ, ಎಸ್ ರೊಕ್ಕ ಆದ್ರೆ ಭೀ ಸಾಲಲ್ಲ ಅಂತ ಅದು ಒಂದು ಸುದ್ದಿ ಬತ್ರಿ. ಏನು ನಡು ನಮಗೆ ಏನು ಮಾಡ್ಬೇಕಂತ ಏನಿಲ್ಲತ್ತ ಊಟದ ವಿಷಯದ್ರಾಗ ತಿಳಿಯೋದೇ ಅಲಾಗ್ಯದ್ರಿ. ಮತ್ತೇನು ಕೇಳ್ತೀರಕ್ಕರು, ಚಪಾತಿ ಉಣ್ಣೋ ಮೊದಲು ಗೋಧಿ ಬಗ್ಗೆ ಯೋಚನೆ ಮಾಡಿ, ಅನ್ನ ಉಣ್ಣೋ ಮೊದಲು ವೈಟ್ ರೈಸ್ ಬಗ್ಗೆ ಯೋಚನೆ ಮಾಡಿ, ಮತ್ತು ಉಣಾಮೇನು ಸುಮ್ ಗಂಜಿ ಕುಡ್ದು ಕೂಡಮ್ಮ ಅದೇ ಬರಬರ ಅಂತ ಅನ್ನಿಸ್ಲತ್ತದ್ರಿ ನನಗೆ. ಅದಕ್ಕೆ ಹೆಚ್ಚು ಮಂದಿ ನೋಡಿ ಸಿರಿಧಾನ್ಯನೇ ಉಳ್ಳುತ್ತಾರ್ರಿ, ಅದೇ ಮೈಗೆ ಚಲೋ ಆತು. ಈ ಜನ ಸಿರಿಧಾನ್ಯ ಅದೇನು ಅದೇನು ಅಂತಿರು. ಈಗೆಲ್ಲ ಮಂದಿ ಮುಂಜಾನೆ ಅದು ಒಂದು ಗಿಲಾಸ್ ಸಿರಿಧಾನ್ಯ ಗಂಜಿ ಕುಡ್ಲಿಕ್ಕೆ ಹಾದಿ ಹಿಡ್ದದ್ರಿ. ಅಂಬಲಿ ಅದು ಈಗ ಚಾಲು ಮಾಡ್ಯಾರ. ಅದು ಅಕ್ಕರು ತಾರ ಸಾದಾಗೆ ಗೊತ್ತಾಗ್ತದ. ಅಲ್ಲಿ ತನಕ ನಾವು ಎಟ್ಟು ಬಾಯಿ ಬಡ್ಕೊಂಡ್ರು ಮಂದಿ ಕೇಳಲ್ಲ. ಅದೇನಂತಾರೆ ನೋಡಕ್ಕೋರು, ಅದೇನಂತಾರೆ, ಇದ್ದವ್ರಿಗೆ ಏನು ಗೊತ್ತು, ಇರ್ಲಾರ್ದ್ರ ತ್ರಾಸತ್ತ ಅನ್ನಲ್ಲ, ಹಂಗಾದದ ಅಕ್ಕೋರು. ಬ್ಯಾನಿ ಬಿದ್ದಾಗೆ ಗೋಳಿ ತೋತದ ಮಂದಿ. ಹಂಗಂದು ಹೊಟ್ಟೆ ತುಂಬ ಉಂಡು ಉಪವಾಸ ಇರೋಂದ್ರೆ ಯಾರೂ ಇರಲ್ರಿ. ಮೈ ತುಂಬ ರೋಗ ಬಂದ್ಮೇಲೆ ಉಣ್ತೀನಂತ ಮುಂದೆ ಮೃಷ್ಟಾನ್ನ ಇದ್ರ ಭೀ ಉಣ್ಲಿಕ್ಕೆ ಆಗಲ್ಲ. ಖರೆ ಇದ್ದಾಗೆ ತಿದ್ದುಕೊಂಡು ಚಂದ ಆದ್ರೆ ಬೆಸ್ಟ. ಖರೆ ಏನು ಮಾಡ್ತೀರಿ, ಎಲ್ಲದ್ರಾಗ ಕೆಮಿಕಲ್ ಹಾಕೋದ್ರಾಗ ಏನು ಉಳ್ಳಿಗೆ ಏನಿಲ್ಲ, ಕನ್ಫ್ಯೂಷನ್ದಾಗ ಆದಂಗೆ ಆದತ್ ಮುಂದಿನ ಮುಂದೆ ಆತ ಮಂದಿ ಹಾಗೆ ಉಣೋದು ತಿನ್ನೋದು ನಡ್ಸ್ಯಾದ್ರಿ. ಖರೆ ಈ ಹಣ್ಣು ಹಂಪಲು ತರಕಾರಿನ ಬಿಡ್ರಿ, ಅವಕ್ಕರ ಕೆಮಿಕಲ್ ಹಾಕಬೇಡ್ರಿ ಅಂತ ಬಕ್ಕಳ ಮಂದಿ ಅತ್ತ ನೋಡ್ರಿ. ಹೆಂಗ ಬ್ಯಾಸ್ಗೆದಾಗ ಕಲ್ಲಂಗಡಿ ತಿನ್ನ ಮಾನ್ಕೆ ತಿನ್ನ ಮನಡಕ್ಕೆ ಕೆಮಿಕಲ್ ಹಾಕ್ಯಾರ ಅದು ಹಾಕ್ಯಾರ ತನ್ನ ಇದ್ದದ ಮಂದಿನೂ ತಿನ್ನಂಗೆ ಆಗಲ್ರಿ. ಕಿದಾ ನೋಡ್ರಿ ಇವತ್ತಿನ ಸುದ್ದಿ ನಾ ಹೇಳಬೇಕಂದಿದ್ದು. ಬರ್ತೀನಕ್ಕರು, ಡ್ಯಾಪಂ ಪೇಸ್ ನೋಡ್ಕೊತಾರೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.